Hi, hello, good morning, welcome back to Shubha kitchen vlogs. ಬನ್ನಿ, ಇವತ್ತು ನಾವು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋವಂಥ ಹಾಗೆ ಕ್ವಿಕ್ಕಾಗಿ ಆಗುವಂಥ, ಕೆಲಸಕ್ಕೆ ಹೋಗಿ ಬಂದು ಸಾಕಾಗಿರುವಂಥ ಹೆಣ್ಮಕ್ಳಿಗೆ ಬೇಗ ಬೇಗ ಅಡುಗೆ ಮಾಡ್ಕೊಳೋದು ಒಂದು ಟಾಸ್ಕ್ ಆಗಿರುತ್ತೆ. ಹಾಗಾಗಿ ಅವರಿಗೋಸ್ಕರ ಇದು, ಹಾಗೆ ಬ್ಯಾಚುಲರ್ಸು ಕೂಡ ಬೇಗನೆ ಮಾಡ್ಕೊಳೋಂಥ ಮೂಲಂಗಿ ಸಾಂಬಾರನ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ನ ಕೂಡ ತಿಳಿಸೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹಾಗೆ ಈ ಮೂಲಂಗಿ ಕೂಡ ಎಷ್ಟು ಒಳ್ಳೆಯದು ಅಂದರೆ ಆರೋಗ್ಯಕ್ಕೆ, ಜೀರ್ಣಕ್ರಿಯೆಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಯಾವುದೇ ಕಾನ್ಸ್ಟಿಪೇಷನ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಮೂಲಂಗಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೂಪರಾಗಿರುತ್ತೆ, ಕ್ವಿಕ್ಕಾಗುತ್ತೆ, ಅರ್ಧ ಗಂಟೇಲಿ ಅಡುಗೆ ಮಾಡಿ ಮುಗಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ಆ ರೀತಿ ಪಟಾಪಟ್ ಅಂತಂದ್ಬಿಟ್ಟು ಬೇಗ ಮಾಡ್ಕೊಳೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ತೊಗರಿಬೇಳೆ ತಗೊಂಡು ತೊಗರಿಬೇಳೆನ ನೆನೆಸಿಟ್ಕೊತಾ ಇದ್ದೀನಿ. ನೆನೆಸಿಟ್ಕೊಳೋದ್ರಿಂದ ಯಾವುದೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದಿಲ್ಲ, ಆ್ಯಸಿಡಿಟಿ ಥರ ಆಗೋದಿಲ್ಲ, ಬೇಗನೂ ಕೂಡ ಆಗುತ್ತೆ. ಹಾಗಾಗಿ ಒಂದು ಅರ್ಧ ಗಂಟೆ ಇಲ್ಲ ಒಂದು 10ರಿಂದ 15 ನಿಮಿಷ ಆದರೂ ಸರಿಯೇ ತೊಳೆದು ನೆನೆಸಿಟ್ಕೊಬೇಕು. ಅಷ್ಟರಲ್ಲಿ ನಾವು ಇದಕ್ಕೆ ನೆನೆಯೋಷ್ಟರಲ್ಲಿಗೆ ಏನೇನು ಬೇಕೋ ಅದನ್ನೆಲ್ಲ ಹಚ್ಚಿಟ್ಕೊಳ್ಳೋಣ. 2 ಟೊಮೊಟೊ ಹಚ್ಚಿಟ್ಕೊಳ್ಳೋಣ ಸಣ್ಣದಾಗಿ. ಸಣ್ಣದಾಗಿ ಬೇಕಿದ್ರೆ ಸಣ್ಣದಾಗಿ ಹಚ್ಕೊಳ್ಳಿ, ಇಲ್ಲ ನಿಮಗೆ ಬಾಯಿಗೆ ಸಿಗಬೇಕು ತೀರಾ ಸಣ್ಣ ಬೇಡ ಅನ್ನೋದಾದರೆ ಸೆಂಟ್ರ್ ಕಟ್ ಮಾಡಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಕ್ಕಳಿರೋದ್ರಿಂದ ಮಕ್ಕಳು ತೆಗೆದು ಸೈಡ್ಗಿಡ್ತಾರೆ. ಹಾಗಾಗಿ ನಾನು ಸಣ್ಣದಾಗಿ ಹಚ್ತೀನಿ. ಬೆಂದೋದ್ರೆ ನೀಟಾಗಿ ಕೈಗೆ ಸಿಗೋದಿಲ್ಲ, ಹಾಗಾಗಿ 2 ಟೊಮೊಟೊ ಹಚ್ಕೊತಾ ಇದ್ದೀನಿ. ನಂತರ ಹಾಗೆ ಒಂದು ಈರುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಒಂದರಲ್ಲಿ ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ. ಈ ಸಾಂಬಾರಿಗೇನು ಜಾಸ್ತಿ ಈರುಳ್ಳಿ ಬೇಕಾಗೋದಿಲ್ಲ. ಹಾಗಾಗಿ ಬೇಳೆ ಕೂಡ ಒಂದು ಸೈಡ್ ನೆಂದಿದೆ. ಇದನ್ನು ಇವಾಗ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬೇಳೆ ನೆಂದಿರೋದ್ರಿಂದ ಬೇಗನೆ ಬೆಂದೋಗುತ್ತೆ ಫ್ರೆಂಡ್ಸ್. ಒಂದೇ ಒಂದು ವಿಜಿಲ್ಗೆನೇ ಬೇಳೆ ಫುಲ್ಲು ಸಾಫ್ಟಾಗಿ ಹೋಗ್ಬಿಡುತ್ತೆ. ಹಾಗೆ ಇವಾಗ ಅರ್ಧ ಈರುಳ್ಳಿ ಹಚ್ಚಿಟ್ಕೊಂಡಿದ್ನಲ್ಲ, ಆ ಈರುಳ್ಳಿ ಹಾಗೆ ಹಚ್ಚಿಟ್ಕೊಂಡಿರೋ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಕೂಡ ಸೇರಿಸ್ಕೊತಾ ಇದ್ದೀನಿ.
ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ನಂತರ ಮೂಲಂಗಿ ಬೇಕಲ್ವ ಮೇನ್, ಆ ಮೂಲಂಗಿನ ನಾನು ಫಸ್ಟೇ ಹಾಕ್ತಾಯಿಲ್ಲ. ಯಾಕೆ ಅಂತಂತಂದರೆ ಬೇಗ ಬೆಂದೋಗ್ಬಿಡುತ್ತೆ. ಹಾಗಾಗಿ ನಾನು ಅದರೊಳಗೆ ಬೇಳೆದೊಳಗೇ ಹಾಕ್ತಾಯಿಲ್ಲ, ಬೇಗನೆ ಆಗುತ್ತೆ. ತೆಗೆದು ಇವಾಗ ಸಿಪ್ಪೆ ಎಲ್ಲ ಶೇವ್ ಮಾಡಿ ನೀಟಾಗಿ ಕಟ್ ಮಾಡಿ ಒಂದು ಬೌಲ್ಗೆ ತಗೊತಾ ಇದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ವಿಜಿಲ್ ಕೂಡ ಒಂದು ಕಡೆ ಬಂತು. ಆ ಕುಕ್ಕರ್ನ ಸೈಡ್ಗೆ ಇಳಿಸಿಟ್ಬಿಟ್ಟು ಕುಕ್ಕರ್ ಏರ್ ನಿಲ್ಲಾಗೋಷ್ಟರೊಳಗೆ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಯಿಲಿ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಚಿಟಪಟ ಅಂತ ಇದೆ. ಕರ್ಬೇವಿನ ಸೊಪ್ಪನ್ನ ಹಾಕೋಣ ಒಂದೆರಡು ರೆಕ್ಕೆ. ನಂತರ ಅರ್ಧ ಈರುಳ್ಳಿ ಮಿಕ್ಸ್ ಇಟ್ಕೊಂಡಿದ್ವಲ್ಲ ಅದನ್ನು ಹಚ್ಕೊಂಡಿದ್ದೀನಿ. ಆ ಅರ್ಧ ಈರುಳ್ಳಿನ ಕೂಡ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ಮನೇಲಿ ಇಂಗಿದ್ರೆ ಇಂಗನ್ನ ಸೇರಿಸ್ಕೊಳ್ಳಿ, ಬೇಗ ಜೀರ್ಣಕ್ರಿಯೆಗೆ ಒಳ್ಳೆಯೇ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಇಂಗನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ ಹಾಗಾಗಿ ಅಷ್ಟೇ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಂತರ ಮೂಲಂಗಿ ಹಚ್ಚಿಟ್ಕೊಂಡಿದ್ದೀನಲ್ಲ, ಆ ಮೂಲಂಗಿನ ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ. ಹಾಗೆ ಇದಕ್ಕೆ ಇವಾಗ ಉಪ್ಪನ್ನ ಕೂಡ ಸೇರಿಸ್ಕೊಳ್ಳೋಣ. ಕಾಯಿಗೆಲ್ಲ ಉಪ್ಪು ಹಿಡಿಬೇಕಲ್ವಾ, ಸಪ್ಪೆ ಇದ್ದರೂ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಎಣ್ಣೆನಲ್ಲಿ ಫ್ರೈ ಆಗೋ ಟೈಮ್ನಲ್ಲೇನೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ ನಾವಿವಾಗ. ಇರಿ, ಹಾಂ, ಚೆನ್ನಾಗಿ ಫ್ರೈ ಆಗಲಿ. ನಂತರ ಇವಾಗ ಕುಕ್ಕರ್ದು ಏರ್ ಕೂಡ ಹೋಗಿದೆ, ಬೇಳೆ ಬೆಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಫುಲ್ಲು ಸ್ಮ್ಯಾಶ್ ಆಗಿಬಿಟ್ಟಿದೆ ಬೇಳೆ. ನಾವೇನು ಬೇಳೆನ ಸ್ಮ್ಯಾಶರ್ ತೊಗೊಂಡು ಇದು ಮಾಡೋದೇ ಬೇಡ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ನಾವು ಒಗ್ಗರಣೆ ಹಾಕ್ಕೊಂಡಿದ್ದೀವಲ್ಲ ಅದರೊಳಗೆ ಸೇರಿಸ್ಕೊಂಡ್ರೆ ಆಯಿತು. ಮೂಲಂಗಿನೂ ಬೆಂದಿದೆ ಅರ್ಧ ಭಾಗ, ಇನ್ನು ಅರ್ಧ ಭಾಗ ಸಾಂಬಾರು ಕುದಿಯೋ ಟೈಮ್ನಲ್ಲಿ ಬೆಂದು ಬಿಡುತ್ತೆ. ಇವಾಗ ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕೋಣ. ಅಷ್ಟರಲ್ಲಿ ಇದಕ್ಕೆ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋ ಅಂಥದ್ದನ್ನು 2 ಟೇಬಲ್ ಸ್ಪೂನಷ್ಟು ತೊಗೊತಾ ಇದ್ದೀನಿ. ಅಂಗಡಿದಾದರೂ ಸರಿನೇ, ಇಲ್ಲ ನಿಮ್ಮ ಮನೇಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ನೀಟಾಗಿ ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಕುದೀತಾ ಇರೋ ಅಂಥ ಬೇಳೆ ತಡ್ಕಿಗೆ ಹಾಕೋಣ.
ಈಗ ನೀಟಾಗಿ ಮಿಕ್ಸ್ ಕೊಟ್ಟು ಒಂದು 5 ನಿಮಿಷ ಬಿಡೋಣ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ಟೈಮ್ನಲ್ಲಿ ನಿಮಗೆ ಉಪ್ಪು ಸಾಕಾ ಅಂತಂದ್ಬಿಟ್ಟು ಬೇಕಿದ್ರೆ ನೀವು, ಯಾಕೆಂದರೆ ಮೊದಲೇ ಹಾಕ್ಕೊಂಡಿರೋದ್ರಿಂದ ಕಾಯಿ ಜೊತೆಗೆ ಟೆಸ್ಟ್ ಮಾಡಿ ತಿರ್ಗಾ ಬೇಕಿದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಫೈನಲ್ ಟಚ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಚ್ಬಿಟ್ಟು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಹಾಗೆ ಒಂದು ಕಡೆ ನಾನು ರೈಸು ಕೂಡ ಇಟ್ಕೊಂಡಿದ್ದೀನಿ, ಒಂದು ಕಡೆ ಮುದ್ದೆಗೂ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸಾಂಬಾರು ಆಗೋಷ್ಟರಲ್ಲಿ ಮುದ್ದೆನೂ ಆಯಿತು, ಒಂದು ಕಡೆ ರೈಸು ಆಯಿತು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಸೂಪರಾಗಿರೋ ಕ್ವಿಕ್ಕಾಗಿ ಅರ್ಧ ಗಂಟೆನಲ್ಲೇ ಆಗೋಗ್ಬಿಡುತ್ತೆ. ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂತಂದ್ಬಿಟ್ಟು ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಇನ್ನೊಂದು ಅಡುಗೆ ಜೊತೆ ಮತ್ತೊಂದು ವ್ಲಾಗ್ನಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.